ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹೋಗ್ತಾ ಹೋಗ್ತಾ ಏಕಾಂಗಿ ಸ್ಟಾರ್ ಆಗ್ತಿದ್ದಾರೆ. ಯಾಕೋ ಏನೋ ದರ್ಶನ್ ಅವರ ಹತ್ರ ಇದ್ದವರೆಲ್ಲ ಒಬ್ಬೊಬ್ಬರಾಗೆ ಜಾಗ ಖಾಲಿ ಮಾಡ್ತಿದ್ದಾರೆ. ಹೋಗೋರೆಲ್ಲ ಹೋಗ್ಲಿ ದೂರ ದೂರ, ಯಾರನ್ನೂ ನಾನು ಕರೆಯೋದಿಲ್ಲ ಹತ್ತಿರ ಅನ್ನೋ ಸ್ಟೈಲಲ್ಲಿದ್ದಾರೆ ದರ್ಶನ್. ಈಗ ಸುಮಲತಾ ಅವರ ಫ್ಯಾಮಿಲಿಯಿಂದಾನೂ ದರ್ಶನ್ ದೂರ ಆಗಿದ್ದಾರೆ ಅಥವಾ ದೂರ ಆಗ್ತಿದ್ದಾರೆ. ಸುಮಲತಾ ಅವರನ್ನು ಮದರ್ ಇಂಡಿಯಾ, ಅಮ್ಮ ಅಂತೆಲ್ಲ ಕರೀತಿದ್ದ. ಅಮ್ಮ ಕರೆದ್ರೆ ಯಮರಾಜ ಕರೆದ್ರೂ ಅಷ್ಟೇ, ಇರಪ್ಪ ಸ್ವಲ್ಪ ಅಮ್ಮನ ಕೆಲಸ ಇದೆ ಮಾಡ್ಕೊಂಡ್ಬಿಟ್ಟು ಬರ್ತೀನಿ ಅಂತ ಹೇಳ್ತಿದ್ದೆ ಅಂತಿದ್ದ ದರ್ಶನ್ ಸುಮಲತಾ ಮೊಮ್ಮಗನ ನಾಮಕರಣಕ್ಕೆ ಹೋಗಿಲ್ಲ. ದರ್ಶನ್ ಡೆವಿಲ್ ಶೂಟಿಂಗಲ್ಲಿದ್ದರೆ ವಿಜಯಲಕ್ಷ್ಮಿ ಅವರು ನಟಿ ಶಿಲ್ಪಾ ಶೆಟ್ಟಿ ಅವರ ಓನರ್ಶಿಪ್ ಇರೋ ರೆಸ್ಟೋರೆಂಟಿಗೆ ಹೋಗಿದ್ರಂತೆ. ತಾಯಿ ಮೀನಾ ತೂಗುದೀಪ, ತಮ್ಮ ದಿನಕರ್, ಹೀಗೆ ದರ್ಶನ್ ಅವರ ಮನೆ ಕಡೆಯಿಂದ ಯಾರೊಬ್ಬರೂ ಬಂದಿಲ್ಲ. ಅಭಿಷೇಕ್ ಅಂಬರೀಷ್ ಅವಿವಾ ಬಿದ್ದಪ್ಪ ತಮ್ಮ ಮಗನಿಗೆ ರಾಣಾ ಅಮರ್ ಅಂಬರೀಷ್ ಅಂತ ನಾಮಕರಣ ಮಾಡಿದ್ದಾರೆ. ವಿಷಯ ಅದಲ್ಲ, ದರ್ಶನ್ ಅವರಿಗೆ ಹತ್ತಿರವಾದವರೆಲ್ಲ ಯಾಕೆ ದೂರ ಹೋಗ್ತಾರೆ ಅನ್ನೋದು ಪ್ರಶ್ನೆ. ಎಲ್ರಿಗೂ ಗೊತ್ತಿರೋ ಹಾಗೆ ಒಂದು ಕಾಲದಲ್ಲಿ ಸುದೀಪು ಮತ್ತು ದರ್ಶನ್ ಕುಚ್ಚಿಕುಗಳ ಥರ ಇದ್ರು. ವಿಷ್ಣುವರ್ಧನ್ ಅಂಬರೀಷ್ ಫ್ರೆಂಡ್ಶಿಪ್ ನೆನಪಿಸೋ ಹಾಗೆ ಇದ್ದ ಸುದೀಪ್ ದರ್ಶನ್ ಈಗ ದೂರ ಆಗಿದ್ದಾರೆ. ಸುಮಲತಾ ಮೊಮ್ಮಗನ ನಾಮಕರಣಕ್ಕೆ ಸುದೀಪ್ ಕುಟುಂಬ ಸಮೇತ ಹೋಗಿದ್ರೆ ದರ್ಶನ್ ಮಿಸ್ಸಿಂಗ್. ಸಿನಿಮಾ ಇಂಡಸ್ಟ್ರಿನಲ್ಲಿ ನಾವಿಬ್ಬರು ಒಂದೇ ಕ್ಷೇತ್ರದಲ್ಲಿದ್ದೇವೆ ಅಷ್ಟೇ, ನಾವಿಬ್ಬರು ಫ್ರೆಂಡ್ಸ್ ಅಲ್ಲ ಅಂತ ಓಪನ್ ಆಗಿ ಹೇಳಿಕೊಂಡ ಮೊದಲ ನಟ ದರ್ಶನ್ ಅನ್ಬಹುದು. ಇದೆಲ್ಲ ಆಗಿ ಹೆಚ್ಚು ಕಡಿಮೆ ಹತ್ತು ವರ್ಷ ಕಳೀತಿದೆ, ಪ್ಯಾಚಪ್ ಆಗಿಲ್ಲ. ಇನ್ನು ಉಮಾಪತಿ ಶ್ರೀನಿವಾಸ್ ಗೌಡ ಅವರು ಕೂಡ ಇದೇ ಲಿಸ್ಟಿಗೆ ಸೇರ್ಕೊಳ್ತಾರೆ. ರಾಬರ್ಟ್ ಸಿನಿಮಾ ರಿಲೀಸ್ ಆದಾಗ ದರ್ಶನ್ ಉಮಾಪತಿ ಅವರನ್ನು ಅನ್ನದಾತ, ದೇವರು ಅಂತೆಲ್ಲ ಹೊಗಳಿದ್ರು. ಉಮಾಪತಿ ದರ್ಶನ್ ಅವರನ್ನು ಮಾಸ್ಕೇ ಬಾಸು ಅಂತೆಲ್ಲ ಹೊಗಳಿದ್ರು. ಅದಾದಮೇಲೆ ಅದೇ ದರ್ಶನ್ ಉಮಾಪತಿ ಅವರನ್ನು ಏ ತಗಡು ಅಂತೆಲ್ಲ ಕರೆದ್ರೆ ಉಮಾಪತಿ ಆ ಪದಗಳನ್ನು ಬಳಸಲಿಲ್ಲ ಅಷ್ಟೇ. ಇನ್ನು ಇತ್ತೀಚೆಗೆ ದರ್ಶನ್ ಅವರು ಸಂದೇಶ್ ನಾಗರಾಜ್ ಅವರ ಮಗ ಸಂದೇಶ್ ಜೊತೆನೂ ಕಾಣಿಸ್ಕೊಳ್ತಾ ಇಲ್ಲ. ಸಂದೇಶ್ ಅವರ ಮೈಸೂರಿನ ಹೋಟೆಲ್ನಲ್ಲಿ ಗಲಾಟೆ ಆಯಿತು ಅಂತ ಮೀಡಿಯಾಗಳಲ್ಲಿ ಸುದ್ದಿ ಆಯಿತು. ಅದಾದಮೇಲೆ ದರ್ಶನ್ ಸಂದೇಶ್ ಹೋಟೆಲ್ ಕಡೆ ಹೋಗ್ತಾ ಇಲ್ವಂತೆ. ಸಂದೇಶ್ ಕೂಡ ಅಷ್ಟೇ, ಅಷ್ಟಕ್ಕಷ್ಟೇ ಅಂತಿದ್ದಾರೆ. ಇನ್ನು ದರ್ಶನ್ ಅವರು ಮೊದಲ ಬಾರಿಗೆ ಜೈಲಿಗೆ ಹೋಗಿದ್ರಲ್ಲ, ಆಗ ದುನಿಯಾ ವಿಜಯ್ ಪ್ರತಿದಿನ ಜೈಲ್ಗೋಗಿ ಸಮಾಧಾನ ಹೇಳಿ ಬರ್ತಾಯಿದ್ರು. ಇತ್ತೀಚೆಗೆ ವಿಜಯ್ ಅವರು ದರ್ಶನ್ ವಿಷಯದ ಬಗ್ಗೆ ಮಾತೇ ಆಡಲ್ಲ. ಅದಾದಮೇಲೆ ಸರ್ಜಾ ಕುಟುಂಬದ ವಿಷಯ ಹೇಳಬೇಕು. ಇತ್ತೀಚೆಗೆ ಧ್ರುವ ಸರ್ಜಾ ದರ್ಶನ್ ಅವರ ಹೆಸರೆತ್ತಿದ್ರೆ ಸಾಕು ಗುರ್ ಗುರ್ ಅಂತಾರೆ. ಒಂದು ಕಾಲದಲ್ಲಿ ಸರ್ಜಾ ಫ್ಯಾಮಿಲಿ ಜೊತೆ ದರ್ಶನ್ ಚೆನ್ನಾಗೇ ಇದ್ದರು. ಸರ್ಜಾ ಅವರ ಮಗಳು ಐಶ್ವರ್ಯ ಸಿನಿಮಾದಲ್ಲಿ ಅರ್ಜುನ್ ಸರ್ಜಾ, ಚಿರಂಜೀವಿ, ಧ್ರುವ ಸರ್ಜಾ ಜೊತೆ ಹಾಡಿ ಕುಣಿದಿದ್ರು. ಕುರುಕ್ಷೇತ್ರ ಟೈಮಲ್ಲಿ ಅರ್ಜುನ್ ಸರ್ಜಾ ಅವರನ್ನು ಹೊಗಳಿ ಹೊಗಳಿ ಮಾತಾಡ್ತಾ ಇದ್ರು. ಚಿರಂಜೀವಿ ಸರ್ಜಾ ಮೃತಪಟ್ಟಾಗ ಮನೆ ಮಗನ್ ಥರ ಹೆಗಲು ಕೊಟ್ಟಿದ್ರು. ಆದರೆ ಧ್ರುವ ಸರ್ಜಾ ಇತ್ತೀಚೆಗೆ ದರ್ಶನ್ ವಿಷಯದಲ್ಲಿ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡಿದ್ದಾರೆ.
ಇಬ್ಬರ ಮಧ್ಯೆ ಏನಾಯಿತು, ಯಾವ ವಿಷಯಕ್ಕೆ ಗಲಾಟೆ ಅನ್ನೋದನ್ನು ಇಬ್ಬರೂ ಹೇಳಿಲ್ಲ. ಇದು ಹೆಚ್ಚು ಕಮ್ಮಿ ದೂರ ಆಗಿರೋರ ವಿಚಾರ ಅಂದರೆ ಇನ್ನೊಂದಿಷ್ಟು ಕಲಾವಿದರ ಪಟ್ಟಿ ಇದೆ. ದರ್ಶನ್ ವಿಚಾರದಲ್ಲಿ ಅವರು ಹೊಗಳೋದು ಇಲ್ಲ, ತೆಗಳೋದು ಇಲ್ಲ, ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ. ಇವರು ಕೂಡ ಒಂದು ಕಾಲದಲ್ಲಿ ದರ್ಶನ್ ಜೊತೆ ಚೆನ್ನಾಗೇ ಇದ್ದವರು. ರಾಜ್ ಕುಟುಂಬ ಇರಬಹುದು. ದರ್ಶನ್ ಅವರ ಮೈಸೂರಿನ ಮನೆ ಹೆಸರು ಮುಪಾ ಕೃಪಾ, ದೊಡ್ಡ ಮನೆ ಅನ್ನ ತಿಂದಿದ್ದೀವಿ ಅಂತೆಲ್ಲ ದರ್ಶನ್ ಅವರ ಕುಟುಂಬದವರು ಹೇಳ್ಕೊಳ್ತಾರೆ. ದರ್ಶನ್ ಅವರು ಜನುಮದ ಜೋಡಿಯಲ್ಲಿ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ ದೇವರ ಮಗ ಚಿತ್ರದಲ್ಲಿ ಶಿವರಾಜ್ ಕುಮಾರ್ ತಮ್ಮನ ಪಾತ್ರದಲ್ಲಿ ನಟಿಸಿದ್ದವರು. ಸ್ಟಾರ್ ಆದ ಮೇಲೆ ಅರಸು ಚಿತ್ರದಲ್ಲಿ ಪುನೀತ್ ಜೊತೆ ಅತಿಥಿ ಪಾತ್ರದಲ್ಲಿ ನಟಿಸಿದ್ರು. ಅವೆಲ್ಲ ಈಗ ನೆನಪಷ್ಟೇ. ಇನ್ನು ಗಣೇಶ್ ಇರ್ಬೋದು, ನೆನಪಿರಲಿ ಪ್ರೇಮ್, ಆದಿತ್ಯ, ಡಾಲಿ ಧನಂಜಯ, ಅಷ್ಟೆಲ್ಲ ಯಾಕೆ, ಚಡ್ಡಿ ದೋಸ್ತ್ ಸೃಜನ್ ಲೋಕೇಶ್ ಕೂಡ ದರ್ಶನ್ ಜೊತೆ ಮೊದಲಿನ ಹಾಗೆ ಕಾಣಿಸ್ಕೊಳ್ತಾ ಇಲ್ಲ. ಹಾಗಂತ ಇವರು ದರ್ಶನ್ ಜೊತೆ ಶತ್ರುತ್ವ ಕಟ್ಕೊಂಡಿದ್ದೀವಿ ಅಂತಾನೂ ಹೇಳಲ್ಲ, ಕ್ಲೋಸ್ ಫ್ರೆಂಡ್ಸ್ ಅಂತಾನೂ ಹೇಳ್ಕೊಳ್ಳಲ್ಲ, ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ. ಇನ್ನು ಜೋಗಿ ಪ್ರೇಮ್ ಮತ್ತು ರಕ್ಷಿತಾ ಅವರು ಪುಡಂಗು ಡೈಲಾಗಿಂದ ದೂರ ಆಗಿದ್ದವರು ಈಗ ಮತ್ತೆ ಕ್ಲೋಸ್ ಆಗಿದ್ದಾರೆ. ಸದ್ಯಕ್ಕೆ ದರ್ಶನ್ ಜೊತೆ ನಿಂತಿರೋರ ನಟರ ಲಿಸ್ಟ್ ನೋಡ್ತಿದ್ರೆ ಅದರಲ್ಲಿ ಧನ್ವೀರ್ ಇದ್ದಾರೆ, ವಿನೋದ್ ಪ್ರಭಾಕರ್ ಇದ್ದಾರೆ, ಚಿಕ್ಕಣ್ಣ ಇದ್ದಾರೆ, director Tarun Sudhir, music director Harikrishna, ತಮ್ಮ ದಿನಕರ್, ಪ್ರೊಡ್ಯೂಸರ್ ಬಿ ಸುರೇಶ್, ಶೈಲಜಾ ಸುರೇಶ್, ಹೀಗೆ ಕೆಲವೇ ಕೆಲವರಿದ್ದಾರೆ. ದರ್ಶನ್ ಓಪನ್ ಅಪ್ ಆಗ್ತಿಲ್ಲ, ಯಾರಿಗೂ ಏನೂ ಉತ್ತರ ಕೊಡ್ತಿಲ್ಲ. ಆದರೆ ದರ್ಶನ್ ಮೌನಾನೇ ಎಲ್ಲರಿಗೂ ಒಂದು ಮೆಸೇಜ್ ಕೊಡ್ತಾ ಇದೆ.